ಸಂವಿಧಾನದ 74ನೇ ತಿದ್ದುಪಡಿ ಸ್ಥಳೀಯ ಸಂಸ್ಥೆಗಳಿಗೆ ಭಗವದ್ಗೀತೆ ಇದ್ದಂತೆ, ಆದರೆ ಅದರ ಆಶಯ ಈಡೇರುತ್ತಿಲ್ಲ ಎಂದು ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ಹೊಸ ಪಾಲಿಕೆಗಳಿಗೆ ಮೇಯರ್, ಜಿಲ್ಲಾ ಪಂಚಾಯಿತಿಗಳಿಗೆ ಅಧ್ಯಕ್ಷರಿದ್ದರೆ ಅವರೇ ಸುಪ್ರೀಂ. ಆದರೆ ಈ ಯೋಜನೆಗಳನ್ನು ಮುಖ್ಯಮಂತ್ರಿಗಳು ಅನುಮೋದಿಸುವ ಕೆಲಸ ಮಾಡುತ್ತಿದ್ದಾರೆ, ಇದು ಸರಿಯಲ್ಲ ಎಂದರು. ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮಾಡುವ ಮೂಲಕ ಬೆಂಗಳೂರಿನಲ್ಲಿ 5 ಮಹಾನಗರ ಪಾಲಿಕೆ ಮಾಡಲಾಗಿದೆ. ನಾಮಕಾವಸ್ಥೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಭೆ ನಡೆಸಿದ್ದಾರೆ. ರಸ್ತೆ ಗುಂಡಿ ಮುಚ್ಚುವಲ್ಲಿ ಸರ್ಕಾರ ವಿಫಲವಾಗಿದೆ ಎಂದರು. ಕಳೆದ 2.5 ವರ್ಷಗಳಲ್ಲಿ ಯಾವುದೇ ಅನುದಾನ ನೀಡಿಲ್ಲ. ಬೆಂಗಳೂರಿಗೆ ಭರಪೂರ ಅಭಿವೃದ್ಧಿಯ ಹೆಸರೇಳಿದ್ದರೂ ಯಾವುದೇ ಅನುದಾನ ನೀಡಿಲ್ಲ ಎಂದು ತಿಳಿಸಿದ್ದಾರೆ.
ಆಲ್ರೆಡಿ ಅದು ಅಕ್ಸೆಪ್ಟ್ ಆಗಿದೆ, ಚೀಫ್ ಜಸ್ಟಿಸ್ ಅವ್ರ ಮುಂದೆ ಇದೆ, ಅಕ್ಸೆಪ್ಟ್ ಆಗಿದೆ ಅದು. ಈ ಪರಿಸ್ಥಿತಿ ಇವತ್ತು ನಾವು ನೋಡ್ತಾ ಇದ್ದೀವಿ. ಇವತ್ತು ರಾಜ್ಯದಲ್ಲಿ ನಾನು ಬೆಂಗಳೂರು ಈ GBA meeting first ಪ್ರಾರಂಭ ಆದಾಗ DK Shivakumar ಅವ್ರು ಏನ್ ಹೇಳಿದ್ರು? ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀನಿ ಅಂದ್ರು. ಯಾವಾಗ? 2.5 ವರ್ಷದ ಹಿಂದೆ. ಈಗ ಯಾಕೆ ಬ್ರ್ಯಾಂಡ್ ಬೆಂಗಳೂರು ಸುದ್ದಿನೇ ಇಲ್ಲ? ಏನೋ ಎಲ್ಲಾನ ಹೇಳಿದಾರ ಅವರು. ಕಳೆದ ಒಂದು ವರ್ಷದಿಂದ ಬ್ರ್ಯಾಂಡ್ ಬೆಂಗಳೂರು ಸುದ್ದಿ ಎಲ್ಲನಾದ್ರೂ ಹೇಳಿದಾರ? ಒಂದು ವರ್ಡ್ ಹೇಳ್ತಾ ಇಲ್ಲ. ಯಾಕೆ ಬ್ರ್ಯಾಂಡ್ ಬೆಂಗಳೂರು ಬಿಟ್ರು, ಒಂದು ವರ್ಷ ನಡೆಸಿದ್ರು, ಅದಾದ್ಮೇಲೆ ಟನಲ್ ರೋಡ್ ಅಂದ್ರು, ಟನಲ್ ರೋಡು ಅದು ಮುಗ್ದೋಯ್ತು. ಈಗ ಗ್ರೇಟರ್ ಬೆಂಗಳೂರು ಅಂತ ಬಂದಿದ್ದಾರೆ. ಈಗ ಅಂದ್ರೆ ಅಭಿವೃದ್ಧಿ ಏನು ಆಗ್ತಾ ಇಲ್ಲ ಬೆಂಗಳೂರಲ್ಲಿ. ಇದರಿಂದ ತಪ್ಪಿಸ್ಕೋಣ ಅಂತದಕ್ಕೆ ವರ್ಷಕ್ಕೆ 6-6 ತಿಂಗಳಿಗೆ ಒಂದೊಂದು ಈ ತರದ ಸ್ಕೀಮ್ಗಳನ್ನ ಬಿಡ್ತಾ ಇದ್ದಾರೆ.